ಫಂಡಮೆಂಟಲ್ ಪಾಯಿಂಟ್ ನಿಮಗೂ ಗುರುತದೆ ಅಲ್ವಾ? ನೀವು ಅದನ್ನು ಸರಿಯಾಗಿ ಹೇಳ್ಬಿಟ್ರೆ ಈಸಿ ಆಗುತ್ತೆ. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೇಂದ್ರ ಸರ್ಕಾರ ಕೊಡಬೇಕು. ಟೆಂಡರ್ ಕರೆದು ಕುತ್ಕೊಂಡಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ ನೇರವಾಗಿ ಹೇಳಿದ್ದಾರೆ. ಇದರಿಗೆ ಅನುಮಾನ ಇದೆಯಾ? ಗೋವಾಗೆ ಬೇಕಿದ್ದಾಗ ಓವರ್ ನೈಟಲ್ಲಿ ನಮಗೆ ಕಾರವಾರ ಭಾಗದಾಗೆಲ್ಲ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಟ್ಬಿಟ್ರು ಗೋವಾಗ, ನಮಗೆ ಯಾಕೆ ಕೊಡ್ತಾ ಇಲ್ಲ? ನೋಡಿ, ಇದರಲ್ಲಿ ಏನು ಹೇಳ್ಬೇಕ್ರಿ ನಾವು? ಏನು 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 ಹೇಳಂಥದ್ದು ಏನಿದೆ ಹೇಳ್ರಿ ನೀವು? ನಾವು ಏನಂದ್ರೆ ಸಿಗ್ತೀವಿ ನಿಮಗೆ, ಅವ್ರು ಯಾರು ಸಿಗ್ತಾರೆ? ಯಾರು BJP ಯಾರನ್ನ ಸಿಗ್ತಾರೆ ಪ್ರಶ್ನೆಗಳಿಗೆ? ಅವರೆಲ್ಲ ಮೋದಿ ಸಾಹೇಬ್ರ ಅಭ್ಯಾಸ ಮಾಡ್ಕೊಂಬಿಟ್ರು. ಮೋದಿ ಸಾಹೇಬ್ರು ಎಲ್ಲಿ ಪ್ರೆಸ್ ಮೀಟ್ ಮಾಡಲ್ಲ, ಇವ್ರು ಪ್ರೆಸ್ ಮೀಟ್ ಅಂದ್ರೆ ಕರೆದು ನಮ್ಮನ್ನು ಬೈದು ಹೋಗ್ಬಿಡೋದು ಆಟ. BJP ಅವ್ರ ಪ್ರೆಸ್ ಮೀಟ್ ಏನಂದ್ರೆ ಬರೋದು, ನಮ್ಮನ್ನು ಬೈಯೋದು, ಹೋಗೋದು. ಪ್ರಶ್ನೆಗಳು ಅವರು ಉತ್ತರಿಸಲಿ, ನಾವು ಉತ್ತರಿಸ್ತೀವಲ್ಲ, ಅದ್ರಾಗೇನಿದೆ? ಫಂಡಮೆಂಟಲ್ ಪಾಯಿಂಟ್ ನಿಮಗೂ ಗುರುತದೆ ಅಲ್ವಾ? ನೀವು ಅದನ್ನು ಸರಿಯಾಗಿ ಹೇಳ್ಬಿಟ್ರೆ ಈಸಿ ಆಗುತ್ತೆ. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೇಂದ್ರ ಸರ್ಕಾರ ಕೊಡಬೇಕು. ಟೆಂಡರ್ ಕರೆದು ಕುತ್ಕೊಂಡಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ ನೇರವಾಗಿ ಹೇಳಿದ್ದಾರೆ. ಇದರಿಗೆ ಅನುಮಾನ ಇದೆಯಾ? ಗೋವಾಗೆ ಬೇಕಿದ್ದಾಗ ಓವರ್ ನೈಟಲ್ಲಿ ನಮಗೆ ಕಾರವಾರ ಭಾಗದಾಗೆಲ್ಲ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಟ್ಬಿಟ್ರು ಗೋವಾಗ, ನಮಗೆ ಯಾಕೆ ಕೊಡ್ತಾ ಇಲ್ಲ? ನೋಡಿ, ಇದರಲ್ಲಿ ಏನು ಹೇಳ್ಬೇಕ್ರಿ ನಾವು? ಏನು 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 ಹೇಳಂಥದ್ದು ಏನಿದೆ ಹೇಳ್ರಿ ನೀವು? ನಾವು ಏನಂದ್ರೆ ಸಿಗ್ತೀವಿ ನಿಮಗೆ, ಅವ್ರು ಯಾರು ಸಿಗ್ತಾರೆ? ಯಾರು BJP ಯಾರನ್ನ ಸಿಗ್ತಾರೆ ಪ್ರಶ್ನೆಗಳಿಗೆ? ಅವರೆಲ್ಲ ಮೋದಿ ಸಾಹೇಬ್ರ ಅಭ್ಯಾಸ ಮಾಡ್ಕೊಂಬಿಟ್ರು. ಮೋದಿ ಸಾಹೇಬ್ರು ಎಲ್ಲಿ ಪ್ರೆಸ್ ಮೀಟ್ ಮಾಡಲ್ಲ, ಇವ್ರು ಪ್ರೆಸ್ ಮೀಟ್ ಅಂದ್ರೆ ಕರೆದು ನಮ್ಮನ್ನು ಬೈದು ಹೋಗ್ಬಿಡೋದು ಆಟ. BJP ಅವ್ರ ಪ್ರೆಸ್ ಮೀಟ್ ಏನಂದ್ರೆ ಬರೋದು, ನಮ್ಮನ್ನು ಬೈಯೋದು, ಹೋಗೋದು. ಪ್ರಶ್ನೆಗಳು ಅವರು ಉತ್ತರಿಸಲಿ, ನಾವು ಉತ್ತರಿಸ್ತೀವಲ್ಲ, ಅದ್ರಾಗೇನಿದೆ?